ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರನ್ನು ಕರೆಸಿ ವಿಚಾರಿಸಿದ್ದೇನೆ. ಕಾಲೇಜಿನ ಪರೀಕ್ಷೆಗಳು, ಈ ವರ್ಷದ ಪರೀಕ್ಷೆಗಳು ಮುಗಿದು ಅದರ ಅವಧಿ ಮುಗಿದ ನಂತರ ಹೊರಭಾಗದಲ್ಲಿ ಈ ರೀತಿಯ ಒಂದು ವಿಡಿಯೋ ಚಿತ್ರೀಕರಣ ಮಾಡುವಂಥ ಮಕ್ಕಳ ಒಂದು ಹುಡುಗಾಟಿಕೆಯ ಆಟದ ಒಂದು ಇದು ಘಟನೆ ನಡೆದಿದೆ. ಕಾಲೇಜಿನ ಅವಧಿ ನಂತರ ನಡೆದದಂತೆ. ಆದರೂ ಕೂಡ ನಾವು ಅದನ್ನು ಜವಾಬ್ದಾರಿಯಿಂದ ಜಾರಿಕೊಳ್ಳುವ ಪ್ರಶ್ನೆ ಇಲ್ಲ. ನಾವು ಮುಂದೆ ಈ ಥರ ಘಟನೆ ಆಗದಂತೆ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿಗಳ ಪೋಷಕರನ್ನು ಕರೆಸಿ ಎಚ್ಚರಿಕೆ ನೀಡಿ ಕ್ರಮ ಕೈಗೊಳ್ತೇವೆ. ಅಂತ ವಿಚಾರ ಎಲ್ಲ ನಡೆದಿರುವುದು ಬಹಳಷ್ಟು ನಮಗೆ ನನಗೆ ಕೂಡ ನೋವು ತಂದಿದೆ. ವಿದ್ಯಾರ್ಥಿಗಳಲ್ಲಿ ಇರುವಂತಹ ಶಿಸ್ತು ಯಾವ ದಿಕ್ಕಿನತ್ತ ಸಾಗುತ್ತಿದೆ ಎನ್ನುವ ಬಗ್ಗೆ ಕೂಡ ನಾವು ವಿಮರ್ಶೆ ಮಾಡಬೇಕಾಗಿದೆ. ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ತೇನೆ. ದಯವಿಟ್ಟು ಇದನ್ನು ಯಾರು ಕೂಡ ವಿದ್ಯಾರ್ಥಿಗಳ ಮತ್ತು ಕಾಲೇಜಿನ ಹಿತದೃಷ್ಟಿಯಿಂದ ಯಾರು ಕೂಡ ಇದನ್ನು ದೊಡ್ಡ ಮಟ್ಟಿನಲ್ಲಿ ಅದನ್ನು ಪ್ರಚಾರಗಳನ್ನು ಮಾಡೋದು ಬೇಡ ಅಂತ ಹೇಳುವಂಥ ಒಂದು ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡಿ.